ಸಿದ್ಧಾರ್ಥ ನಗರ ಹೊಸಕೋಟೆ ಸರ್ ಸಿದ್ಧಾರ್ಥ ನಗರ ಹೊಸಕೋಟೆ ಪಕ್ಕದಲ್ಲಿ ಆಂಜಿನಮ್ಮ ಆಮೇಲೆ ಇವರು ನಮ್ಮದು ಕೊಲತೆ ಮಾಡಿದ್ರು ಮನೆ ಚಿಕ್ಕ ಮನೆ ನಾನು ಒತ್ತಡಿ ಮನೆ ಕಟ್ಕೊಂಡು ಆಗಿದ್ದೀನಿ ಸರ್ ಮಕ್ಕಳತ್ರ ನಾನು ಯಾರಿಲ್ಲ ಕ್ಯಾನ್ಸರ್ ಕ್ಯಾನ್ಸರ್ ಪೇಶೆಂಟ್ ನಾನು ಮಕ್ಕಳಿಗೆ ಇನ್ಸ್ಪೆಕ್ಷನ್ ಆಗುತ್ತೆ ಅಂತ ನಾನು ಬೇರೆ ಇದ್ದೀನಿ ಮಾಡ್ಕೊಂಡು ತಿನ್ಕೊಂಡು ನಮ್ಮ ಮನೇಲಿದ್ದೀನಿ ಇದ್ದೀನಿ ಇವರು ನಾವು ಕಟ್ಟಿ ಮನೆ ಕಟ್ಟಿ ಹದಿನೈದು ವರ್ಷ ಆಗೈತೆ ಸರ್ ಹದಿನೈದು ವರ್ಷ ಆಗೈತೆ ಆವಾಗೂ ಏನು ಹೇಳಿಲ್ಲ ಸರ್ ನಮ್ದು ಹಾಕ್ಕೊಂಡಿದ್ದೀರಿ ನೀವು ಬೀಳ್ಸಿರಿ ಅಂತ ನಾವೇನು ಹೇಳಿಲ್ಲ ನೆನ್ನೆ ಮೊನ್ನೆ ಬಂದು ಕೊಲ್ತೆ ಮಾಡಿಬಿಟ್ಟು ಮನೆ ಬೀಳ್ಸ್ಬೇಕು ಅಂತ ಅವರು ಬಂದರು ಆ ದೇವರಾಜು ಅವ್ರ ಮಗ ಶಶಿ ಅವ್ರ ಹೆಂಡ್ತಿ ಎಲ್ಲ ಬಂದರು ನಾವು ಅಲ್ಲಿ ಮೇಲೆ ನ್ಯಾಯ ಊರ ಊರತ್ರ ನಮ್ಮ ಬಾರ್ಗಳ ಹತ್ರ ಹೋಗಿದ್ವಿ ಹೋದ್ರೆ ಅವ್ರಿಗೆ ಹೇಳಿದ್ವಿ ಅವರು ಏನು ಇನ್ಸ್ಬೇಕು ಏನು ಕೊಡಿಲ್ಲ ನನಗೆ ಬೀಳಿಸ್ತೀವಿ ಇಲ್ಲ ಅಂತ ಏನು ಹೇಳಿಲ್ಲ ಸರಿ ಊರಾಗ ನ್ಯಾಯ ಆಗಿಲ್ಲಲ್ಲ ಅಂತ ಸುಬ್ಬಣ್ಣ ಹತ್ರ ರವಿ ಹತ್ರ ಬೈರೇಗೌನ ಹತ್ರ ನ್ಯಾಯ ಮಾಡೋಕ್ಕೆ ಹೋಗಿದ್ವಿ ನ್ಯಾಯ ಏನು ಹೋಗಿದ್ವಿ ಅವ್ರೇನು ನಮಗೇನು ಹೇಳಿಲ್ಲ ಮಾತಾಡ್ತೀವಮ್ಮ ಅಂತ ನಮ್ಗೆ ಅಷ್ಟು ಹೇಳಿದ್ರು ಸರಿ ಹೇಳಿದ್ದೀವಲ್ಲ ದೊಡ್ಡವ್ರಕಂತ ನಾವು ಕಂದಿರೋ ಮನೆಗೆ ಇದ್ಕೊಂಡಿದ್ವಿ ಬೆಳಗ್ಗೆ ಬಂದು ಏನು ದೌರ್ಜನ ಸಹ ಇವಳು ನಾನು ಹಿಂಗೆ ಬಿಟ್ಟವ್ರೆ ಗೋಡೆಗೆ ಹಾಕ್ಕೊಂಡು ಸೂತಿ ಹಿಂಗೆ ಮ್ಯಾಲಕ್ಕೆ ಏಯ್ ನಿಮ್ಮ ಮೊನ್ನೆ ಕೇಯ ಎಷ್ಟು ಸೈತಿನಿ ನಿನಗೆ ನ್ಯಾಯ ಹೇಳೋದು ಬಿಡೇ ಮನೆ ಅಂತ ಗ್ಯಾಸ್ಗಳು ಎರಡು ಐತೆ ಸರ್ ಮನೆಯಲ್ಲಿ ಎರಡು ಗ್ಯಾಸ್ ಐತೆ ಏನು ಆ ಸಾಮಾನುಗಳು ಆಚೆ ಬಿಸಾಕೋಗಿ ಹೋಗ್ತಾನೆ ಗ್ಯಾಸಿನ ಬಿಸಾಕೋಕ್ಕೆ ಹೋಗ್ತಾನೆ ಯಪ್ಪ ನ್ಯಾಯ ಮಾತಾಡೋ ಬೀಳ್ಸ್ಬೇಡ್ರಿ ಮಾತಾಡೋಣ ಅಂತ ಹೇಳಿದ್ರು ಕೇಳ್ತಾನೆ ಇಲ್ಲ ಸರ್ ಯಾರು ನ್ಯಾಯ ಹೇಳೋದು ನನಗೆ ನ್ಯಾಯ ಬೇಕು ಸರ್ ನಾನು ಕೇಳ್ತೀನಿ ಯಾರಿಲ್ಲ ಊರಲ್ಲಿ ನ್ಯಾಯ ಬೇಕು ನನಗೆ ಏನು ಮಾತಾಡ್ತಾನೆ

ನಮಗೂ ಗೊತ್ತಿಲ್ಲ ಏನಂತ ಸದ ಇವಾಗ ಸದ್ಯಕ್ಕೆ ಏಕದಮ್ಮ ಬಂದು ಈ ನಡುವೆ ಜಾಸ್ತಿ ತೊಂದರೆ ಕೊಟ್ಟು ಡೈಲಿ ಗಲಾಟೆ ಮಾಡಿ ಏಕಾಏಕಿ ಬಂದು ಬೆಳೆಸಿದ್ದಾರೆ ಸರ್ ಏನಾಗಬೇಕು ಏನು ತೊಂದರೆ ಮಾಡ್ತಿದಾರೆ ಸರ್ ಅವರು ನಮ್ದಾಯ್ತು ನಮ್ದಾಯ್ತ ಅಂತ ಹೇಳ್ತಾ ಇದ್ರು ಶಶಿಕುಮಾರು ದೇವರಾಜು ದೇವರಾಜ್ ರತ್ನಂ ಅಂತೇಳಿ ನಾವು ಹೇಳಿದ್ದೀವಿ ನೋಡಮ್ಮ ನಿಮ್ಮದು ಬರಂಗಿದ್ರೆ ಬಿಡ್ತೀವಿ ಅಷ್ಟು ಆದಷ್ಟು ಒಂದು ನಾಲ್ಕೈದು ಪಂಚಾಯಿತಿ ಮಾಡಿದ್ದೀವಿ ಆಲ್ರೆಡಿ ಇದು ಬೆಳಗ್ಗೆ ಇವರು ಬೈಸಾಳ ಪೊಲೀಸ್ ಅವರು ಕೂಡ ಬಂದಿದ್ದರು ಅವರು ಇನ್ಫೆಕ್ಷನ್ ಮಾಡಿದ್ದಾರೆ ಏಕಾಏಕಿ ಕೊಡೋಕೆ ನೀವು ಇದು ದೌರ್ಜನ್ಯ ಮಾಡಿ ದರ್ಬಾಕೆ ಮಾಡಿ ನಮ್ಮ ತಾಯಿ ನಮ್ಮ ಹೆಂಡತಿ ಮೇಲೆ ಇದು ಏನು ಸುತ್ತಕಿನಾಗ ಓಡ್ಯಕ್ಕೋಗಿದ್ದಾರೆ ಸರ್ ಇದು ಏಕಾಏಕಿ ಬಂದು ನೋಡಿ ಈ ಥರ ಎಲ್ಲ ಬೀಳಿಸಿ ಈ ಥರ ಎಲ್ಲ ಇದು ಮಾಡಿದ್ದಾರೆ ಇದ್ರು ಸರ್ ನಮ್ಮ ತಾಯಿ ಇದ್ರಂತೆ ಅವರು ಹೊಡಿತಾ ಇದ್ದರೆ ಇಟ್ಟಿಗೆ ಮೇಲೆ ಬಿದ್ದೈತೆ ಹೇಳಿದ್ರೆ ಅವ್ರನ್ನೇ ತಲೆ ಮೇಲೆ ಸುತ್ತಿನಾಗ ಹೊಡ್ಯಕ್ಕೆ ಹೋಗಿದ್ದಾರೆ ಒಂಬತ್ತು ಗಂಟೆ ಅಲ್ಲ ಸರ್ ಬೆಳಗ್ಗೆ ಒಂಬತ್ತು ಗಂಟೆ ಇದು ನಮ್ಮ ಸಮಸ್ಯೆ ನಮ್ಗೆ ನ್ಯಾಯ ಬೇಕು ಅಷ್ಟೇ ಏಕಾಏಕಿ ಬಂದು ಒಂದು ನೋಟಿಸ್ ಕೊಟ್ಟಿಲ್ಲ ಏನು ಇಲ್ಲ ಏನು ದೌರ್ಜನ್ಯ ಮಾಡೋದು ಸುತ್ತಿನಾಗ ಹಾಕೋದು ಮಾತತ್ರ ಎಷ್ಟಾಗುತ್ತೆ ಎಷ್ಟು ಕೋಟಿಗಿದ್ದೀರಾ ಹಂಗೆ ಅಂತ ನಾವು ಎಲ್ಲವಾದ್ರೂ ಕೊಂಡ್ಕೊತೀವಿ ಹಂಗೆ ಹಿಂಗೆ ಅಂತೇಳಿ ಬೆದರ್ಸೋದು ಏಕೈಕಿ ಬಂದು ದೌರ್ಜನ್ಯ ಮಾಡಿ ಈ ಥರ ಬೆಳೆಸಿದ್ರು ಇಲ್ಲ ಸರ್ ಇವಾಗ ಕೊಡಬೇಕು ಓಕೆ ಬಂದಿದ್ದಾರೆ ವಯ್ಸಾಳವ್ರು ಬಂದಿದ್ದರು ಬಂದು ಇವಾಗ ಮಾಜಿರಿ ಮಾಡ್ಕೊಂಡು ಹೋಗಿದ್ದಾರೆ ಹನ್ನೊಂದುವರೆಗೆ ಪಾಪ ಅಂತ ಹೇಳಿದ್ದಾರೆ ನಮ್ಮ ತಾಯಿ ನಮ್ಮ ಮಿಸ್ಸಸ್ ಎಲ್ಲ ಸ್ಟೇಷನ್ ಹತ್ರ ಇದ್ದಾರೆ ನಾವು ಇವಾಗ ಹೋಗ್ಬೇಕು ಸರ್ ಸ್ಟೇಷನ್ ಹತ್ರ ಒಂದಡಿ ಜಾಗ ಒತ್ತುವರಿ ಮಾಡ್ಕೊಂಡವರು ಅಂತ ಆರೋಪ ಮಾಡ್ತಾರೆ ಸರ್ ಅದು ಇದ್ರೂ ನಮ್ಗೆ ಇದೆಲ್ಲ ಫ್ರೀ ಸೈಟು ನಮ್ದು ಫ್ರೀ ಸೈಟು ಅವ್ರದ್ದು ಫ್ರೀ ಸೈಟು ನಾವು ನಾವು ಏನೋ ಅಡ್ಜಸ್ಟ್ ಹೋಗ್ಬೇಕು ಇದು ದುಂಡಾವರ್ತೆಯಲ್ಲ ಸರ್ ಇದು ಮಾಡೋದು ಏಕಾಏಕಿ ಬಂದು ಮಲ್ಕೊಂಡಿರೋರ ಮೇಲೆ ಹಂಗಾದ್ರೆ ಇವ್ರು ಪ್ರಾಣ ತೆಗಿಯೋಕ್ರ ರೋಸ್ ಅಲ್ವಾ ಹೇಳಿ ತಲೆ ಮೇಲೆ ಒಂದು ಕಲ್ಲು ಬಿದ್ದೋಗಿದ್ರೆ ಏನು ಸರ್ ಯಾರು ಜಾಬ್ ಜಾಬ್ ಬಂದರೆ ಅದು ನಮ್ಗೆ ನ್ಯಾಯ ಬೇಕು ಅಷ್ಟೇ